ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಕುಕಿಂಗ್ ವಿಡಿಯೋಸ್ ನಿಮಗೆ ಇಷ್ಟ ಆದಲ್ಲಿ Jyothi Paakashaale ವಿಡಿಯೋಸ್ನ ಲೈಕ್ ಮಾಡಿ. ಹೊಸದಾಗಿ ನನ್ನ ಕುಕಿಂಗ್ ವಿಡಿಯೋಸ್ ನೋಡ್ತಿದ್ದಲ್ಲಿ Jyothi Paakashaale ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ನಾನು ಇವತ್ತಿನ ದಿನ ಮಾವಿನಕಾಯಿ ಉಪ್ಪಿನಕಾಯಿ ಮಾಡುವ ವಿಧಾನ ತಿಳಿಸ್ಕೊಡ್ತೇನೆ. ಬೇಸಿಗೆ ಕಾಲ, ಅದೂ ಮಾವಿನಕಾಯಿ ಸಿಗುವಂಥ ಕಾಲ. ಈಗ ಮಾವಿನಕಾಯಿ ಎಲ್ಲರ ಮನೆಗೂ ಇದ್ದೇ ಇರ್ತವೆ. ಈ ರೀತಿ ಉಪ್ಪಿನಕಾಯಿ ಮಾಡಿಕೊಂಡ್ವಿ ಒಂದು ಸರಿ ಅಂದರೆ ಒಂದು ವರ್ಷಗಟ್ಟಲೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಹೊರಗೆ ಉಪ್ಪಿನಕಾಯಿ ತಂದು ತಿನ್ನೋದಕ್ಕಿಂತ ಮನೆಗೆ ಮಾಡ್ಕೊಂಡು ತಿಂದರೆ ಹೆಲ್ತಿ, ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಹಾಗಾಗಿ ಮನೆಗೆ ಒಮ್ಮೆ ಟ್ರೈ ಮಾಡಿ. ನಾನು ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ಪು ಹಾಗೆಯೇ ಕ್ವಾಂಟಿಟಿ ಸಮೇತ ತಿಳಿಸಿದ್ದೀನಿ. ಬನ್ನಿ ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಐದು ಮಾವಿನಕಾಯಿನ ಈ ರೀತಿ ಈ ಸೈಜ್ಗೆ ಕಟ್ ಮಾಡ್ಕೊಂಡಿದ್ದೇನೆ. ಐದು ಮಾವಿನಕಾಯಿಗೆ ನನಗೆ ಒಂದೂವರೆ ಕೆ ಜಿಯಷ್ಟು ಮಾವಿನಕಾಯಿ ಪೀಸ್ಗಳು ಬಂದಿದ್ದಾವೆ. ತೂಕ ಲೆಕ್ಕ ಹೇಳಬೇಕು ಅಂದರೆ ನಾನಿಲ್ಲಿ ಈ ಬಟ್ಲಿಗೆ ಅಳತೆ ಮಾಡ್ಕೊತೇನೆ. ತೂಕ ಲೆಕ್ಕ ಅಂದರೆ ಒಂದೂವರೆ ಕೆ ಜಿಯಷ್ಟು ಮಾವಿನಕಾಯಿ ಹೋಳು ತಗೊಂಡಿದ್ದೀನಿ. ನಾನು ಈ ಬಟ್ಲಲ್ಲಿ ಐದು ಬಟ್ಲಷ್ಟು ಮಾವಿನಕಾಯಿ ಹೋಳನ್ನ ಹಾಕ್ಕೊಳ್ತೇನೆ. ನೋಡಿ, ಐದು ಬಟ್ಲಷ್ಟು ಮಾವಿನಕಾಯಿ ಹೋಳಾದವು. ಐದು ಬಟ್ಲು ಮಾವಿನಕಾಯಿ ಹೋಳಿಗೆ ನಾನಿಲ್ಲಿ ಅರ್ಧ ಬಟ್ಲಷ್ಟು ಸಾಸಿವೆ ತಗೊಂಡಿದ್ದೀನಿ. ಅರ್ಧ ಬಟ್ಲು ಅಂದರೆ ಒಂದು ಎಪ್ಪತ್ತೈದು ಗ್ರಾಮ್ನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಇವನ್ನು ಹುರಿದುಕೊಳ್ಳೋಣ. ಕಡಾಯಿ ಇಕ್ಕಿ ಗ್ಯಾಸ್ ಮೇಲೆ ಸಾಸಿವೆ ಹಾಕ್ಕೊಳ್ತೇನೆ ಕಡಾಯಿಗೆ. ಹಾಗೆಯೇ ನಾನಿಲ್ಲಿ ಅದೇ ಕಪ್ಪಲ್ಲಿ ಕಾಲು ಕಪ್ಪಿಗಿಂತ ಇನ್ನೂ ಕಮ್ಮಿನೇ ಮೆಂತ್ಯಕಾಳನ್ನ ಹಾಕ್ಕೊಳ್ತಾ ಇದ್ದೇನೆ. ತೂಕ ಲೆಕ್ಕ ಅಂದರೆ ಇಪ್ಪತ್ತೈದು ಗ್ರಾಮ್ನಷ್ಟು ಮೆಂತ್ಯಕಾಳನ್ನ ಹಾಕ್ಕೊಳ್ಬೇಕು. ಇವನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸಿಮ್ಮಲ್ಲೇ ಇಕ್ಕೊಂಡು ಇವನ್ನ ಹುರ್ಕೊಳ್ಬೇಕು. ನೋಡಿ, ಹುರ್ಕೊಂಡಿದ್ದಾಯಿತು. ಗ್ಯಾಸ್ ಆಫ್ ಮಾಡ್ಕೊಳ್ತೇನೆ. ಇವು ಸ್ವಲ್ಪ ತಣ್ಣಗಾದ ನಂತರ ಇವನ್ನ ಪೌಡ್ರ್ ಮಾಡ್ಕೊಳ್ತೇನೆ, ಮಿಕ್ಸಿಗೆ ಹಾಕ್ಕೊಳ್ತೇನೆ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕು ಇದನ್ನು. ಸಾಸಿವೆ ಹಾಗೂ ಮೆಂತ್ಯನ ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ತೇನೆ. ನಾನು ಇದಕ್ಕೆ ಖಾರದ ಪುಡಿ, ಮಾವಿನಕಾಯಿ ಹೋಳನ್ನ ಯಾವ ಕಪ್ಪಲ್ಲಿ ತಗೊಂಡಿದ್ವೋ ಆ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಖಾರದ ಪುಡಿ ಅಂದರೆ ಒಣಮೆಣ್ಸಿನ್ಕಾಯಿ ಪುಡಿನ ಸೇರಿಸ್ಕೊಳ್ತಾ ಇದ್ದೇನೆ. ಖಾರದ ಪುಡಿ ಮನೆಯಲ್ಲೇ ಆಡಿಸಿರೋದು, ಖಾರ ಇರೋದ್ರಿಂದ ನಾನಿಲ್ಲಿ ಅರ್ಧ ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಮ್ಮಿನೇ ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೇನೆ. ಕಲ್ಲುಪ್ಪಾಗಿರೋದ್ರಿಂದ ನಾನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ರುಬ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಕಲ್ಲುಪ್ಪು ಅಂದರೆ ಕರದು ಕರ್ಗೋದು ಲೇಟ್ ಆಗುತ್ತೆ, ಹಾಗಾಗಿ ರುಬ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಒಂದು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತೇನೆ. ಇದನ್ನು ಕಲಸ್ಕೊಳ್ಳೋಣ.
ಕಲ್ಲುಪ್ಪು ಹಾಕೋದ್ರಿಂದ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಕಲ್ಲುಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಅಥವಾ ನೀವು ಪುಡಿ ಉಪ್ಪಾದರೂ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಉಪ್ಪಿನಕಾಯಿಗೆ ಎಣ್ಣೆ, ಕಡಲೆ ಬೀಜದ ಎಣ್ಣೆನ ಉಪಯೋಗಿಸ್ತಾ ಇದ್ದೇನೆ. ಈ ಎಣ್ಣೆ ಬಳಸಿ ಉಪ್ಪಿನಕಾಯಿ ಮಾಡೋದ್ರಿಂದ ಉಪ್ಪಿನಕಾಯಿ ತುಂಬಾ ಟೇಸ್ಟಿಯಾಗಿರುತ್ತೆ. ಅಥವಾ ಎಳ್ಳೆಣ್ಣೆನಾದರೂ ಬಳಸ್ಕೋಬೋದು. ಇವೆರಡೂ ಇಲ್ಲ ಅಂದರೆ ಮಾಮೂಲಿ ಸನ್ಪ್ಯೂರ್ ಅಥವಾ ಬೇರೆ ಎಣ್ಣೆ ಯಾವುದಾದ್ರೂ ಉಪಯೋಗಿಸ್ಕೊಳ್ಬೋದು. ನಾನಿಲ್ಲಿ ಒಂದು ಕಪ್ಪಷ್ಟು ಕಡಲೆ ಬೀಜದ ಎಣ್ಣೆ ತಗೊಂಡಿದ್ದೇನೆ. ಉಪ್ಪಿನಕಾಯಿ ಹಾಕಲಿಕ್ಕೆ ನಾನು ಈ ರೀತಿ ಪ್ಲಾಸ್ಟಿಕ್ ಡಬ್ಬನ ತಗೊಂಡಿದ್ದೇನೆ. ಇದೆಲ್ಲ ಅಥವಾ ಪಿಂಗಾಣಿ ಪಾತ್ರೆ ಇದ್ದರೆ ಅದ್ರಾಗಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಅರ್ಧದಷ್ಟು ಒಂದು ಬಟ್ಲಿಗೆ ಎಣ್ಣೆನ ಹಾಕ್ಕೊಳ್ತೇನೆ. ಹಾಗೆ ಉಪ್ಪಿನಕಾಯಿ ಹಾಕೋ ಡಬ್ಬಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತೇನೆ. ಹಾಗೆ ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕಲಿಸ್ಕೊಂಡಿರೋಂಥ ಪುಡಿನ ಸೇರಿಸ್ಕೊಳ್ತೇನೆ. ಈಗ ಇದನ್ನು ಸೈಡ್ನಲ್ಲಿ ಇಕ್ಕೊಳ್ಳೋಣ. ಈಗ ಉಪ್ಪಿನಕಾಯಿನ ಕಲಿಸ್ಕೊಳ್ಳೋಣ. ನಾನಿಲ್ಲಿ ಮೊದಲಿಗೆ ಸ್ವಲ್ಪ ಸ್ವಲ್ಪನೇ ಎಣ್ಣೆಗೆ ಮಾವಿನಕಾಯಿ ಕಟ್ ಮಾಡಿರೋದನ್ನು ಹಾಕ್ಕೊಳ್ತೇನೆ. ಈ ರೀತಿ ಕಲಿಸ್ಕೊಂಡು ಅವನ್ನು ಈ ರೀತಿ ಪುಡಿ ಒಳಗೆ ಹಾಕ್ಕೊಳ್ತೇನೆ. ಈ ರೀತಿ ಪುಡಿಗೆಲ್ಲ ಹಾಕ್ಕೊಂಡು ಪುಡಿಯಲ್ಲಿ ಮಾವಿನಕಾಯಿನ ಚೆನ್ನಾಗಿ ಈ ರೀತಿ ಕಲಿಸ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಮಾವಿನಕಾಯಿ ಬೇಗ ಮೆತ್ತಗೆ ಆಗ್ಬಿಡಲ್ಲ, ಚೆನ್ನಾಗಿರುತ್ತೆ ಗಟ್ಟಿಯಾಗೇ. ಹಾಗೆ ಪ್ರತಿಯೊಂದು ಹೋಳಿಗೂ ಖಾರದ ಪುಡಿ ಅಂಟ್ಕೊಳ್ಳುತ್ತೆ ಅಂತ ಈ ರೀತಿ ಮಾಡ್ಕೊಳ್ತೇವೆ ಅಷ್ಟೇ. ಜಾಸ್ತಿ ದಿನ ಗಟ್ಟಿಯಾಗೇ ಇರುತ್ತೆ ಉಪ್ಪಿನಕಾಯಿ, ಹಾಗಾಗಿ ಈ ರೀತಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಎಲ್ಲವನ್ನು ಎಣ್ಣೆಗೆ ಹಾಕಿ ಮೊದಲಿಗೆ ಎಣ್ಣೆಯಲ್ಲಿ ಕಲಿಸ್ಕೊಂಡು ಅದು ಆ ನಂತರ ಪುಡಿಗೆ ಹಾಕಿ ಪುಡಿಯಲ್ಲಿ ಕಲಿಸ್ಕೊಳ್ತೇನೆ. ಈ ರೀತಿ ಕಲಿಸ್ಕೊಂಡು ಇದನ್ನು ಉಪ್ಪಿನಕಾಯಿ ಸ್ಟೋರ್ ಮಾಡುವಂಥ ಬಟ್ಲಿಗೆ ಅಂದರೆ ಡಬ್ಬಾಗೆ ಹಾಕ್ಕೊಳ್ತೇನೆ. ಈ ರೀತಿ ಎಲ್ಲ ಮಾವಿನಕಾಯಿ ಹೋಳನ್ನ ಎಣ್ಣೆಯಲ್ಲಿ ಕಲಿಸ್ಕೊಂಡು ಖಾರದ ಪುಡಿ ಮಿಶ್ರಣಕ್ಕೆ ಹಾಕ್ಕೊಳ್ತಾ ಇದನ್ನು ಕಲಿಸ್ಕೊಂಡು ಬಟ್ಲಿಗೆ ಡಬ್ಬಾಗೆ ಹಾಕಿಕೊಳ್ಬೇಕು. ಉಪ್ಪಿನಕಾಯಿ ಕಲಿಸ್ಕೊಂಡಿದ್ದಾಯಿತು. ಅರ್ಧ ಬಟ್ಲಲ್ಲಿ ತಗೊಂಡಿದ್ವಲ್ಲ ಎಣ್ಣೆ, ನೋಡಿ ಇಷ್ಟು ಮಿಕ್ಕಿದೆ, ಅದನ್ನು ಹಾಗೆ ಮೇಲೆ ಹಾಕ್ಕೊಳ್ತೇನೆ. ನಾವು ಒಂದು ಬಟ್ಲು ಫುಲ್ ತಗೊಂಡಿದ್ವಲ್ಲ, ಮಿಕ್ಕಿರೋಂಥ ಎಣ್ಣೆನ ಹಾಗೆಯೇ ಉಪ್ಪಿನಕಾಯಿ ಮೇಲೆ ಹಾಕ್ಕೊಳ್ತೇನೆ ಈ ರೀತಿ.
ಐದು ಬಟ್ಲು ಮಾವಿನಕಾಯಿ ಹೋಳಿಗೆ ಒಂದು ಬಟ್ಲಷ್ಟು ಕಡಲೆ ಬೀಜದ ಎಣ್ಣೆ ಬೇಕಾಗುತ್ತೆ. ನಾನೀಗ ಇದಕ್ಕೆ ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸಣ್ಣ ತಗೊಂಡಿರೋದ್ರಿಂದ ಮೇಲೇ ಹಾಕ್ಕೊಳ್ತಾ ಇದ್ದೇನೆ. ನಾನು ಚಿಕ್ಕ ಬೆಳ್ಳುಳ್ಳಿ ತಗೊಂಡಿರೋದ್ರಿಂದ ಕೊನೆಯಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ ಬೆಳ್ಳುಳ್ಳಿನ ಹಾಕ್ಕೊಂಡು ನಾನಿಲ್ಲಿ ಐವತ್ತು ಗ್ರಾಮ್ನಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೇನೆ. ಕಪ್ ಅಳತೆ ಅಂದರೆ ಅರ್ಧ ಕಪ್ಪಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೇನೆ. ಇದನ್ನು ಕಲಸ್ಕೊಳ್ಳೋಣ. ಉಪ್ಪಿನಕಾಯಿ ಕಲಸ್ಕೊಂಡಿದ್ದಾಯಿತು. ಇದನ್ನು ನೀರು ಬೀಳದೆ ಇರೋ ಜಾಗದಲ್ಲಿ ಟೈಟಾಗಿ ಕ್ಯಾಪ್ನ ಮುಚ್ಚಿ ಇದನ್ನು ಇಟ್ಕೊಳ್ಬೇಕು. ಮೂರು ದಿನದ ನಂತರ ಇದನ್ನು ಕಲಸ್ಕೊಳ್ಬೇಕು. ಮೂರು ದಿನ ಇದನ್ನು ಕೈ ಆಡಿಸ್ಬಾರ್ದು. ಮೂರು ದಿನ ಆದ ನಂತರ ನೋಡೋಣ. ನೋಡಿ, ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಕಪ್ಪಷ್ಟು ಕಡಲೆ ಬೀಜದ ಎಣ್ಣೆ ಉಪ್ಪಿನಕಾಯಿಗೆ ಸರಿ ಹೊಂದಿದೆ. ಉಪ್ಪಿನಕಾಯಿಗೆ ಸ್ವಲ್ಪ ಎಣ್ಣೆ ಮುಂದಾಗೆ ಇರಬೇಕು, ಇಲ್ಲಾಂದರೆ ಕೆಟ್ಟೋಗುತ್ತೆ. ಇಷ್ಟಿದ್ರೆ ಸಾಕು ಎಣ್ಣೆ. ಇದನ್ನು ಒಂದ್ಸರಿ ಕಲಿಸ್ಕೊಳ್ಳೋಣ. ಉಪ್ಪಿನಕಾಯಿನ ನೋಡ್ತಿದ್ರೇ ಬಾಯಲ್ಲಿ ನೀರಿರುತ್ತೆ. ನೋಡಿ, ಅಂಗಡೀಲಿ ತರೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ಹೆಲ್ತಿ ಕೂಡ, ಹಾಗೆ ಟೇಸ್ಟಿ ಕೂಡ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದನ್ನು ಒಂದು ಡಬ್ಬಾಗೆ ಹಾಕಿ ಫ್ರಿಜ್ಜಲ್ಲಾದರೂ ಇಡ್ಬೋದು ಅಥವಾ ಹೊರಗಾದರೂ ಇಟ್ಕೊಳ್ಬೋದು. ನಾನು ಒಂದು ಡಬ್ಬಾಗೆ ಹಾಕಿ ಫ್ರಿಜ್ಜಿಗೆ ಇಟ್ಕೊಳ್ತೇನೆ. ಹಾಗೆ ಒಂದು ಸ್ಪೂನಷ್ಟು ಅನ್ನಕ್ಕೆ ಕಲಿಸ್ತೇನೆ. ನಾನಿಲ್ಲಿ ಬಿಸಿ ಅನ್ನ ತಗೊಂಡಿದ್ದೇನೆ. ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತೇನೆ. ಒಂದು ಸ್ಪೂನಷ್ಟು ಉಪ್ಪಿನಕಾಯಿನ ಹಾಕ್ಕೊಂಡು ಕಲಿಸ್ತೇನೆ. ಈ ವಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.